ಮಠ ಮಂದಿರಗಳು ಭಕ್ತರ ಭಕ್ತಿ ಭಾವನೆ ಮೇಲೆ ನಿಂತಿವೆ. ಭಕ್ತಿಗೆ ಅನುಸಾರವಾಗಿ ನಿಮ್ಮ ಮನೆ ಮನದಲ್ಲಿ ಶ್ರೀ ಸಿದ್ಧಾರೂಢರು ಇದ್ದಾರೆ ಎಂದು ಬೀದರ್ನ ಚಿದಂಬರ ಆಶ್ರಮದ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ನುಡಿದರು. ಯಳಸಂಗಿಯಲ್ಲಿ ಶ್ರೀ ಸಚ್ಚಿದಾನಂದ ಸಿದ್ಧಾರೂಢ ಮಠದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಸದ್ಗುರು ಶ್ರೀ ಸಿದ್ಧಾರೂಢ ಮಠದ ರಜತ ಮಹೋತ್ಸವ ಹಾಗೂ ಶ್ರೀ ಪರಮಾನಂದ ಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಹುಟ್ಟು ಸಾವು ಸಹಜ, ಗುರುವಿನ ಮಾರ್ಗದರ್ಶನದೊಂದಿಗೆ ಸಮಾಜದ ಏಳಿಗೆಗಾಗಿ ದುಡಿಯಬೇಕು ಎಂದು ಕರೆ ನೀಡಿದರು. ಮಠದ ರಜತ ಮಹೋತ್ಸವದ ನಿಮಿತ್ತವಾಗಿ ಅದ್ಧೂರಿಯಾಗಿ ಮತ್ತು ಅಚ್ಚುಕಟ್ಟಾಗಿ ಶ್ರೀ ಸಿದ್ಧಾರೂಢರ ಅಮೃತ ಶಿಲಾಮೂರ್ತಿಗೆ ಮೆರವಣಿಗೆ ನಡೆಸಿರುವುದು ಖುಷಿ ತಂದಿದೆ. ಭಕ್ತರ ಸಹಕಾರದಿಂದ ಮಾತ್ರ ಮಠಗಳು ಬೆಳವಣಿಗೆ ಹೊಂದಲು ಸಾಧ್ಯ. ಭಕ್ತರು ಸಿದ್ಧಾರೂಢರ ಚಿಂತನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿ ಉತ್ತಮ ವ್ಯಕ್ತಿಗಳನ್ನಾಗಿ ನಿರ್ಮಿಸಿ ಎಂದು ಹೇಳಿದರು. ಯಳಸಂಗಿ ಬಬಲಾದ್ ಮಠದ ಗುರುಪಾದಲಿಂಗ ಶಿವಯೋಗಿಗಳು ಸಾನ್ನಿಧ್ಯ ವಹಿಸಿದರು. ಶ್ರೀ ಶ್ರೀ ಮಠದ ಪೀಠಾಧಿಪತಿ ಶ್ರೀ ಪ್ರಣವಾನಂದ ಸ್ವಾಮೀಜಿ ಧ್ವಜಾರೋಹಣ ನೆರವೇರಿಸಿದರು. ಶ್ರೀ ಮಹಾಲಿಂಗೇಶ್ವರ ಸ್ವಾಮೀಜಿ ಗೋಪೂಜೆ ನೆರವೇರಿಸಿದರು. ಯಳಸಂಗಿಯಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಸಿದ್ಧಾರೂಢ ಮಠದ ರಜತ ಮಹೋತ್ಸವ ಹಾಗೂ ಶ್ರೀ ಪರಮಾನಂದ ಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವದಲ್ಲಿ ಬೀದರ್ನ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಮಾತನಾಡಿದರು. ಶ್ರೀ ಮಹಾಲಿಂಗೇಶ್ವರ ಸ್ವಾಮೀಜಿ, ಶ್ರೀ ಗುರುಪಾದಲಿಂಗ ಶಿವಯೋಗಿ, ಶ್ರೀ ಪರಮಾನಂದ ಸ್ವಾಮೀಜಿ ಇತರರು ಇದ್ದರು. ಅಮೃತಶಿಲೆಯ ಅದ್ಧೂರಿ ಮೆರವಣಿಗೆ. ಯಳಸಂಗಿ ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢರ ಅಮೃತ ಶಿಲೆಯ ಭವ್ಯ ಮೆರವಣಿಗೆ ನಡೆಯಿತು. ಗ್ರಾಮದ ಸಿದ್ದಗಿರಿ ಬೆಟ್ಟದಲ್ಲಿ ಭವ್ಯ ಶೋಭಾಯಾತ್ರೆಗೆ ಚಾಲನೆ ನೀಡಲಾಯಿತು. ಮಹಿಳೆಯರು ಕುಂಭ ಹೊತ್ತು ಹೆಜ್ಜೆ ಹಾಕಿದ್ರು. ವಿವಿಧ ಕಲಾ ತಂಡಗಳ ಕುಣಿತ ಗಮನ ಸೆಳೆಯಿತು.
ಸಿದ್ಧಾರೂಢರ ಸೇವೆಯ ಮಾಡಿ ಸಾರ್ಥಕ ಬದುಕನ್ನು ಬರಿಬೇಕ. ಯಾವ ರೂಪದಿ ಜನಿಸಿದರೇನ?
ಸಾರ್ವಭೌಮ ಸದ್ಗುರು ಸಿದ್ಧಾರೂಢ ಭಗವಂತನ ಶ್ರೀಮಠದ ರಜತ ಮಹಾಮಹೋತ್ಸವದ ನಿಮಿತ್ತವಾಗಿ ರಜತ ಮಹೋತ್ಸವದ ಆರಂಭವನ್ನ ಧ್ವಜಾರೋಹಣೆಯೊಂದಿಗೆ ಮಾಡ್ತಾ ಇದ್ದೇವೆ. ಈ ಪ್ರಣವ ಧ್ವಜಾರೋಹಣ ಕಾರ್ಯಕ್ರಮ ಪೂರ್ವದಲ್ಲಿ ಜಗದ್ಗುರು ಸಿದ್ಧಾರೂಢರ ಭಾವಚಿತ್ರದ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಪರಮ ಪೂಜ್ಯರಾಗಿರುವಂತಹ ಸದ್ಗುರು ಶ್ರೀ ಮುಚಳಂಬದ ಪ್ರಣವಾನಂದ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳು, ಪರಮ ಪೂಜ್ಯರಾಗಿರುವಂತಹ ಜಗನ್ಮಾತೆಯ ಆರಾಧಕರಾಗಿರುವ ಸರಡಗಿಯ ಶಕ್ತಿಪೀಠದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯರು ಹಾಗೂ ಬೋರಗಿ ಪುರದಾಳದ.
ಈ ಸಂದರ್ಭದಲ್ಲಿ ಈರಣ್ಣ ಎಲ್ಲಿ, ಧನಂಜಯ ಎಲ್ಲಿ, ಭೀಮಣ್ಣ ಶಿವಪುರೆ, ವಿರೂಪಾಕ್ಷಯ್ಯ ಮಠಪತಿ, ಸೂರ್ಯಕಾಂತ ಉಪಸ್ಥಿತರಿದ್ದರು.